ಸಮಾಧಾನ ಮಾಡ್ಕೆಂಗೆ, ಏನೂ ಆಗಕ್ಕಿಲ್ಲ, ಸಮಾಧಾನ ಮಾಡ್ಕ. ರಾಣಿ ಹುಷಾರಾಗ್ತಾಳೆ, ಸಮಾಧಾನ ಮಾಡ್ಕೆಂಗೆ. ಹಿಂಗೆ ಕ್ಯಾನ ಮಾಡ್ಕೊಂಡಿದ್ರೆ ಎಲ್ಲ ಸರಿ ಹೋಗ್ತಾವೇನೋ? ಹಿಂಗಿರು, ಸಮಾಧಾನ ಮಾಡ್ಕ, ಏನೂ ಆಗಲ್ಲ. ಹಿಂಗೆ ಹತ್ಬಿಟ್ರೆ ಬತ್ತಾಳೇನ ರಾಣಿ? ಹಾಂ, ಡಾಕ್ಟ್ರ್ ಬರಲಿ, ಏನು ಅಂತ ಹೇಳ್ತಾರ ನೋಡ್ ಹೋಗಾರ, ಚೆಕಪ್ ಮಾಡಿ. ಹಾಂ, ಬ್ಲಡ್ ರಿಪೋರ್ಟ್ ಎಲ್ಲ ತಂದ್ಕೊಟ್ಟ ಮ್ಯಾಗ ಹೇಳ್ತಾರಂತ. ಸುಮ್ಮನಿರು, ಯೋಚನೆ ಮಾಡ್ಬೇಡಿ, ಏನೂ ಆಗಕ್ಕಿಲ್ಲ.
ಅಯ್ಯೋ ರಾಜ, ಇದ್ದಾಗಲೂ ನೆಮ್ಮದಿ ಇರಲಿಲ್ಲಲ್ಲೋ ನನಗಲ್ಲಿ. ಸುಮ್ಮನೆ ತಗಾತಿದ್ದಾಗ ಹೋಗ್ಬಿಟ್ಟಿದ್ರೆ ಈ ಕಷ್ಟ ಎಲ್ಲ ನೋಡೋದಿರ್ತಿದ್ದಿಲ್ಲಲ್ಲೋ ರಾಜ ನನಗೆ. ಯಾಕೋ ಬೇಕಿತ್ತು ನನ್ನ ಮಕ್ಳನ್ನ ನಾನಾ ಈ ಥರ ನೋಡೋ ಪರಿಸ್ಥಿತಿ ಯಾರಿಗೋ ಬೇಕು ರಾಜ. ಸುಮ್ಕ ಹೋಗ್ಬಿಟ್ರ ವಾಸಿ ಅನ್ನಂಗೆ ಐತೈತಿ ಕಣೋ ರಾಜ. ಜೀವನದಾಗ ಬದುಕಬಾರ್ದು ಬದುಕಬಾರ್ದು ಕಣೋ, ತಲೆನೋವು ಬರ್ತಾವ, ಬದುಕಬಾರ್ದು.
ಅತ್ತಿಯವರ ಸುಮ್ನಿರಿ, ಏನು ಆಗಕ್ಕಿಲ್ಲ ಸುಮ್ನಿರಿ. ದೊಡ್ಡತ್ತೆ ಹೋಗಾರಲ್ಗ, ಹಾ ಅದೇನಂತ ಕೇಳ್ಕೊಂಬರ್ತಾರ ಡಾಕ್ಟ್ರ್ ಹತ್ರ, ಕರ್ದು ಹೋಗಾಳ ಎಮ್ಮ ಡಾಕ್ಟ್ರಮ್ಮ ಬರ್ತಾರ, ಸುಮ್ನಿರಿ. ಅಯ್ಯೋ ಸುಮ್ನೆ ಯೋಚನೆ ಮಾಡ್ಬೇಡಿ, ಏನು ಆಗಕ್ಕಿಲ್ಲ ಸುಮ್ನಿರಿ ಅತ್ತೆ, ಆಗಕ್ಕಿಲ್ಲ ಇರಿ.
ಅಯ್ಯೋ ಶಾಂತಿಯಮ್ಮ, ನನ್ನ ಮಗ್ಳು ಯಾರು ಹೊಟ್ಟೆ ಉರ್ಸ್ಕೊಂಡಿತ್ತೋ. ಹಿಂಗೆ ಹಾಸ್ಪಿಟ್ಲಾಗ ನೋಡ್ಬೇಕಂದ್ರೆ ನಂಗೆ ಭಾಳ ಹೊಟ್ಟುರಿತಾವೋ. ಸುಮ್ಕ ನನ್ನ ಮಕ್ಳಿಗೆ ಬರೋ ಇಂಥ ನೋವು ನಮಗೆ ಬಂದ್ಬಿಟ್ರ ವಾಸಿ ಇರ್ತಾವ ಮಗಳೇ. ಅಯ್ಯೋ ಶಾಂತಿಯಮ್ಮೋ, ನನ್ನ ಮಗಳು ಕಣ್ ಶಾಂತಿಯಮ್ಮೋ. ಅಯ್ಯೋ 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 ಅಯ್ಯೋ, ನಮ್ಮ ಸುಂದ್ರ ನೋಡಪ್ಪ. ಅಯ್ಯೋ ಸುಂದ್ರ ಎದ್ದೇಳೋ, ನಿಮ್ಮ ಅವ್ವ ಬಂದಿನಿ ಎದ್ದೇಳೋ, ಎದಕ್ಕೆ ಹಿಂಗೆ ಮಲ್ಕೊಂಡು ಎದ್ದೇಳೋ ಮಗನೇ. ಅಯ್ಯೋ ನೀನು ಹುಡ್ತಾಗಿಂದ ಹದಿನೆಂಟು ವರ್ಷ ತುಂಬಕಂಟ ಬೇಸಿದ್ದೆ, ಈಗ ಒಂದೆರಡು ವರ್ಷ ತವಿಂದ ಹಿಂಗೆ ಆಡಕತ್ತಿದ್ಯಲ್ಲ ಸುಂದ್ರ. ಒಂದ್ರ ಮ್ಯಾಗ ಒಂದು ನಿನ್ಗೆ ತಲೆಗೆ ಏ ಪೆಟ್ಟು ಬೀಳ್ತಾನೆ ಇದಾವಲ್ಲೋ ಮಗನೇ. ಬಿಡೋ ಕಣ್ ಬಿಡೋ ಮಗನೇ, ನಿಮ್ಮ ಅವ್ವ ಬಂದಿನಿ ಕಣ್ ಬಿಡೋ. ಬಿಡಲ್ಲ ರಜ, ಬಿಡಲ್ಲ, ಆಕಿನ್ ಬಿಡ್ಲ ಸೈಡಿಗೆ ಸರ್ಕಲ್ ಐತಗ, ಸರ್ಕಲ್ ಒಂಚೂರು. ನನಗೆ ಏನಂತ ಹೊಟ್ಟೆ ಉರ್ಸ್ಕೊಂಡ್ಲು ನನ್ನ ಮಗಳನ್ನ ಇಂಥ ಬುದ್ಧಿ ಕಲ್ಸಿ ಅವ್ರ ಮಗ ಹಿಂಗೆ ಮಾಡ್ಬಿಟ್ಟ. ಸರ್ಕಲ್ ಐತಾಗ ನನ್ಗ ಒಟ್ಟು ಉರಿತೈತಿ. ಎತ್ತವ್ರ ಕಷ್ಟ ಅವ್ರಿಗೆ ಏನು ಗೊತ್ತಿರ್ತಾವ? ಹಾಂ, ಮಂದಿ ಹೆಣ್ಮಕ್ಳನ್ನ ಕರ್ಕೊಂಡು ಹೋಗೋದು ಏನು ಕೇಳಿ ಮದುವೆ ಮಾಡ್ಕೊಂತಾರಂತ ಮದುವೆನ ನನ್ನ ಮಗಳನ್ನ. ಏ ಹಂಗ ಹೆಂಗಾರು ಮನ್ಸು ಬರ್ತಾವಲ್ಲ ಇವಕ್ಕ. ಹಾಂ, ಹೆಂಗೆ ಬಡವ್ರು ಹೆಂಗಿರ್ಬೇಕು, ಶ್ರೀಮಂತರು ಹೆಂಗಿರ್ಬೇಕು ಅದು ಅರ್ಥ ಆಗಕ್ಕಿಲ್ಲ ಏನ? ಹಾಂ, ಕರ್ಕೊಂಡೋಗಿ ಮದುವೆ ಮಾಡ್ಕೊಂತೀನಿ ಹಂಗ ಹಿಂಗ ಅನ್ಬಿಟ್ಟು ನನ್ನ ಮಗಳನ್ನ ಯಾಮಾರ್ಸಿ ತಲೆ ಹೊಡೆದು ಮಡ್ಗವನಲ್ಲ ನನ್ನ ಮಗ್ಳುಗ. ಇವನು ಮಾತ್ರ ಸುಮ್ಮನೆ ಬಿಡೋಕಿಲ್ಲ, ಅವ್ರ ಅಪ್ಪ ಅವಂಗೆ ಸರಿಯಾಗಿ ಅಂತೀನಿ. ಬುಡ್ಲ ಬುಡ್ಲ ಇತ್ತಾಗ.
ಏ ಯವ್ವ, ಸುಮ್ನಿರಂಗೆ ಸುಮ್ನಿರಂಗೆ, ಇದು ಹಾಸ್ಪಿಟ್ಲಿಗೆ ಮಾತಾಡ್ಬಿಡು, ಸುಮ್ನಿರಂಗೆ. ಡಾಕ್ಟ್ರ್ ಬಂದು ಬೈತಾರೆ, ಸುಮ್ನಿರು. ಊರಿಗೆ ಹೋದ್ಮ್ಯಾಗ ಏನು ಎತ್ತ ಅಂತ ಕೇಳಿ ತಿಳ್ಕೊಂಬ, ಸುಮ್ನಿರು. ಇಲ್ಲ ಆಡ್ಬಿಟ್ರೆ ಬಂದ್ಬಿಟ್ಟದೇನು, ಸುಮ್ನಿರಂಗೆ.
ಏನ್ರಪ್ಪ ಸುಂದ್ರವ್ರ ಅಪ್ಪ ಅಮ್ಮ, ಹಾ ಎಂತ ಬುದ್ಧಿ ಕಲ್ಸಿರ ಮಗಂಗ? ಒಳ್ಳೆ ಬುದ್ಧಿನ ನೆಟ್ವರ್ಕ್ ಕಲಿಸ್ರಿ, ಇಂಥ ಹಾಳಾಗೋ ಬುದ್ಧಿ ಯಾವತ್ತು ಕಲಿಸ್ಬೇಡ್ರಿ. ಮಂದಿ ಮನೆ ಹೆಣ್ಮಕ್ಳನ್ನ ಕರ್ಕೊಂಡೋಗಿ ಮದುವೆ ಮಾಡ್ಕೊಂಡು ಹಾಳು ಮಾಡೋದು ಯಾವತ್ತು ಕಲಿಸ್ಬೇಡ್ರಿ ಕಣಪ್ಪ, ಕಲಿಸ್ಬೇಡ್ರಿ. ಅಕ್ಕೋ ಬಾಯಿಗೆ ಬಂದಾಗ ಮಾತಾಡ್ಬೇಡಿ ಕನಕ. ನಿನ್ನ ಮಗ್ಳು ಹೆಂಗ್ ಮಲ್ಗಳ, ನನ್ನ ಮಗನೂ ಹಂಗ ಮಲ್ಗವನಕ್ಕೋ. ನಿಮ್ಗೆ ಹೆಂಗ್ ಮಕ್ಳಂತಿರ್ತಾವ, ನಮಗೂ ಮಕ್ಳಂತಿರ್ತಾವ. ಅವ ಮಾಡ್ರ ತಪ್ಕ ನಮಗೆ ಬೈಬೇಡ್ರಕ್ಕೋ. ನಾನು ನಿನ್ನ ಮಗಳು ತಪ್ಪು ಮಾಡ್ದಂಗ ಹೋಗ್ದಂಗ ನನ್ನ ಮಗ ಕರ್ಕೊಂಡು ಹೋಗಿದ್ದೇನ? ಈಗ ನನ್ನ ಮಗ ಕರಿದಂಗ ನಿನ್ನ ಮಗಳು ಬಂದಿದ್ಲೇನ? ಇಬ್ರದ್ದು ತಪ್ಪೈತಿ. ಈ ಥರ ಯಾವತ್ತು ಮಾತಾಡ್ಬೇಡ್ರಕ್ಕೋ. ಆ ಫಸ್ಟ್ ಏನಾಯ್ತು ಏನು ಬಿಡ್ತು ಹದಿನಾರು ಹೇಳ್ರಿ. ಊರಿನ ಮಂದಿ ಎಲ್ಲ ಅಂತಿದ್ರು, ಹ್ಞೂ ನಿಮ್ಮ ಹುಡುಗಿನಿ ನಾನು ಮದುವೆ ಮಾಡ್ಕೊಂತೀನಿ ಹಂಗ ಹಿಂಗ ಅಂತೇಳಿ ತಲೆ ಕೆಡಿಸಿ ಕರ್ಕೊಂಡು ಹೋಗಳಂತ. ಹಾಂ, ನನ್ನ ಮಗುನಿಗೆ ಯಾರು ತಂದು ಕೊಡ್ತಾರಕ್ಕ? ಯಾರು ತಂದು ಕೊಡ್ತಾರ ಹೇಳ್ರಿ.
ರಾಜ ರಾಜ ಫಸ್ಟು ಅತ್ತೆನಿತ ಕರ್ಕಲ, ಇಲ್ಲ ದೊಡ್ಡ ಜಗಳ ಆಗಿ ಹತ್ತಿರ ಕುಕ್ಕಾಗೋಂಗೈತಿ, ಕರ್ಕಲ ಇತ್ತಾಗ ಕರ್ಕಲ. ಯಾಕ್ ಬೇಕು ದೊಡ್ಡ ದೊಡ್ಡ ಜಗಳನ ನೋಡ್ದೈತವ, ಕರಿಲ ಇತ್ತಾಗ ಮಾತಾಡ್ಬಿಡ, ಕರಿಲ ರಜಾ ಅಮ್ಮನ್ನ. ಅಯ್ಯೋ ಇದ್ಯಾಕ್ ರಜಾ ಅಮ್ಮ ಹಿಂಗ್ ಹೋಗೈತಿ ಜಗಳಕ್ಕ, ಬ್ಯಾಡಕಲ ಇದು ಹಾಸ್ಪಿಟ್ಲ್ ಕಲ, ಕೂಗು ರಜಾ ಕೂಗು.
ಯವ್ವ ಯವ್ವ ಬಾರಂಗೆ, ಸುಮ್ಮನೆ ಯಾಕೆ ಜಗಳ ತಕಂತಿ ಬಾರಂಗೆ. ನಮ್ಮ ತಂಗಿ ನಮಗೆ ಸಿಕ್ಕೋಳಲ್ಲ ಬಾ. ಇನ್ನ ಏನು ಎಡವಟ್ಟು ಆಗಿದ್ದಿಲ್ಲಲ್ಲ, ಸುಮ್ಮನೆ ಯಾಕೆ ತಲೆ ಕೆಡ್ಸ್ಕಂತಿ, ಸುಮ್ಮನಿರು. ಅದನ್ ಬಿಟ್ಟು ಅವರಪ್ಪ ಅಮ್ಮಂಗಂದ್ರೆ ಏನು ಬರ್ತಾವ? ಹಾ, ಈಗ ನಿನ್ ಮಗಳು ಹೋಗಿದ್ಲು ತಾನೇ, ಮನೆ ಕರ್ಕೊಂಬಂದು ಕೂರ್ಸಿದವಳನ್ನ ಸುಮ್ಮನೆ ಯಾಕೆ ಹೋಗ್ಬೇಕಿತ್ತು ಅವಳು ಮಂದಿ ಮಾತು ಕಟ್ಕೊಂಡು? ಹೆಂಗ್ ಹೋದ್ಲು ಏನು ಎತ್ತ ಅಂತೇಳಿ ಎದ್ಮ್ಯಾಗ ವಿಚಾರ ಸುಮ್ಮ ಸುಮ್ಮನೆ ಇರಂಗೆ, ಜಗಳಕ್ಕೆ ಬೀಳ್ಬೇಡ.
ಸುಮ್ಮನೆ ಮುಚ್ಕೊಂಡು ಕುತ್ಕೊಂಡ್ಬಿಡ್ಬೇಕು ಇಬ್ರು, ಮಾತಾಡಬಾರ್ದು. ಮಾತಾಡ್ಬಿಟ್ಟಿರಿ ಅಂದ್ರೆ ಪರಿಣಾಮ ನೆಟ್ಕಿರಕ್ಕಿಲ್ಲ. ನನ್ನ ಮಗಳು ಹೆಂಗ್ ಬಿದ್ದಾಳ ಅಂದ್ರೆ ನಂಗೆ ನೋವಿರಕ್ಕಿಲ್ವಲ್ಲ, ನಂಗೆ ನೋವಿರಕ್ಕಿಲ್ವ ಹೇಳು ಒಂಚೂರು. ಹಾಂ, ನನ್ಗೆ ಎಷ್ಟು ಹೊಟ್ಟೆ ಉರಿತೈತೆ ಅಂತ ನನಗೆ ಗೊತ್ತೈತಿ, ನೀ ನಾಟಕ ಮಾಡ್ತೀನಿ ನನ್ನ ಎದುರುಗ. ಓ ನನ್ನ ಮಗಳು ನನ್ನ ಮಗಳು ನೋಡು, ನನ್ನ ಮಗಳು ನೋಡ್ಲ ಅಲ್ಲಿ ಒಂದಿನ ಯಾರಿಗೂ ಕೆಟ್ಟದ್ ಮಾಡಿದ್ದಲ್ಲ ಅದು. ಹೆಂಗ್ ಮಲ್ಕೊಂಡಾಳ ನನ್ನ ಮಗಳು ನೋಡು. ಯವ್ವ ಅಂತ ಬಾಯಿ ತೆಗಿಯಕ್ಕೂ ಮಗ್ಳು ಬಾಯಿ ಇಲ್ವಲ್ಲಪ್ಪ ಅದಕ್ಕ. ಹೆಂಗ್ ಮಲ್ಕೊಂಡಾಳ, ನಂಗೆ ಎಷ್ಟು ಹೊಟ್ಟೆ ಉರಿತೈತಿ ರಾಜಾ, ನಂಗೆ ಎಷ್ಟು ಹೊಟ್ಟೆ ಉರಿತೈತಿ ಹೇಳು. ಎತ್ತೋರ್ ಸಂಕಟ ಹೆಂಗಂತ ನಿಮ್ಗೆ ಏನು ಗೊತ್ತಿರ್ತಾವ, ನಿಮ್ಗೊಂದೊಂದು ಅಡಿತಿರಲ್ಲ ಅವಾಗ ಗೊತ್ತಾಗ್ತಾವ. ಸುಮ್ಮನೆ ಇದ್ಬಿಟ್ರೆ ಚಂದ ಇರ್ತಾವ.
ಅಲ್ಲಂಗೆ ಅವ್ರ ಮಗನ ಅಲ್ಲಿ ಬಿದ್ದವನ್ ತಾನ, ಪಾಪ ಅವ್ರಿಗೂ ಸಂಕಟ ಇರಕ್ಕಿಲ್ಲ ಏನ? ಅವ್ರ ಹತ್ರ ಹೋಗಿ ಜಗಳ ಮಾಡಿದ್ರೆ ಎದಕ್ ಬರ್ತು? ಹಾ, ಅವ್ರಿಬ್ರು ತಪ್ಪು ಮಾಡಾರ, ನನ್ನ ತಂಗಿ ತಪ್ಪು ಮಾಡಾಳ, ಆತ ತಪ್ಪು ಮಾಡಾನ, ಅವ್ನಿಗೆ ಬೈಯುಮ. ಅದನ್ ಬಿಟ್ಟು ಅವರಪ್ಪ ಅವಂಗ್ ಬಂದ್ರೆ ಏನ್ ಬರ್ತಾವ ಇಲ್ಲಿ? ಅದ್ನಾರು ಹೇಳು. ಹಾಸ್ಪಿಟ್ಲಾಗ ದೊಡ್ಡ ದೊಡ್ಡ ಜಗಳ ಮಾಡ್ಕೊಂಡು ನಿಂತ್ಕೊಂಬೇಡ. ಡಾಕ್ಟರ್ ಬಂದು ಸರಿಯಾಗಿ ಕ್ಯಾಕ್ರಸ್ ಮಕ್ಕೋಗಿತ್ತಾರ, ಅರ್ಥ ಮಾಡ್ಕದ್ನ. ನಿನ್ಗ ರೋಷ ದ್ವೇಷ ಎಲ್ಲ ಇರುತ್ತಾ, ಇಲ್ಲ ಅಂತ ಹೇಳಕತ್ತಿಲ್ಲ. ಎಲ್ಲರಿಗೂ ಇರೋದು, ನಿನ್ಗೂ ಇರೋದು ದ್ವೇಷ. ಹಾ, ಹಂಗ ಅನ್ಕೊಂಡು ಹಿಂಗ್ ಹೋಗ್ಬಿಟ್ರೆ ಎದಕ್ ಬರುತ್ತಾ ಹೇಳು?
ಇದು ನೀನ್ ಹೇಳ್ಕೊಳ್ ಮಾತಾಡ್ತೀರ ಮಾತಲ್ಲಕಲ್ಲ, ನೀನೇನ್ರ ಹೇಳ್ಕೊಡ್ತಾಳಲ್ಲ ಅದಕ್ಕ ಮಾತಾಡ್ತಿ. ಹಾ, ನೀನೇನ್ರ ಆಗ್ಲ ಕಿವಿ ಚುತ್ತಾಳಲ್ಲ ಹಿಂದೆ ನಾನು ತಿರ್ಕೊಂಡಿದ್ದಾಗ. ಹಾ, ಅವ್ರಪ್ಪನ ಮೇಲಿರೋ ಪ್ರೀತಿ, ಅಪ್ಪ ಅಮ್ಮನ ಮೇಲಿರೋ ಪ್ರೀತಿ, ಅವನ ಮೇಲಿರೋ ಪ್ರೀತಿ ನಮ್ಮ ಯಾಕೆ ಇರಕ್ಕಿಲ್ಲ. ಅದಕ್ಕೆ ನನ್ನ ಮಗಳು ಸುಮ್ಮನೆ ಹೇಳ್ತಾಳೆ ಏನ, ಜಗಳ ಮಾಡ್ತಾಳೆ ಏನ? ಓ ಕಂಡುಬಿಟ್ಟಲ್ಲ ನೀನುವ. ಹಾ, ಹೆಂಡ್ತಿ ಗುಲಾಮನಾಗತ್ತಾರ.
ನೀನ್ ಯಾಕೆ ಹಿಂಗೆ ಇವತ್ತು ಹಿಂಗ್ ಆಡ್ತಿದ್ದಿ ಒಳ್ಳೆ ಹುಚ್ಚು ಬಂದರಂಗ? ಯವ್ವ, ನೀನ್ ಯಾಕೆ ಹಿಂಗ್ ಆಡ್ತಿದ್ದಿ ಹದಿನಾರು ಬೊಗ್ಲ? ಹಾ, ಎದಕ್ ಹಂಗ್ ಬೈತಿದ್ದಿ ಆ ಹುಡ್ಗಿಗ ಶಾಂತಿಗ? ಅವಳೇನ್ ಹೇಳ್ಕೊಟ್ಲು ಅಂತ ಕೇಳ್ತಿರೋದು. ಅವಳ ಪಾಡ್ಗ ಅವಳು ನಿಂತವಳ. ಹಾ, ಅವಳು ಯಾಕೆ ಹೇಳ್ಕೊಡ್ತಾಳ ಮಂದಿತ್ಕ? ಹಾ, ಅವಳಿಗೂ ರಾಣಿ ಈ ಥರ ಆಗಿರೋದ್ಕ ಒಟ್ಟೂರಿತೈತಿ. ಆದ್ರೆ ಬೇರೆಯವ್ರಪ್ಪ ಅಮ್ಮಂಗ ಬೋದ್ಬಿಟ್ರ ನಿಮ್ಮಪ್ಪ ಈಗ ನಿನಗೆ ಬಂದು ಅವ್ರು ಬೈದ್ಬಿಟ್ರೆ ಸುಮ್ಮನೆ ಆಗ್ಬಿಡ್ತಿದ್ದೇನಾ? ನಿನ್ನ ಮಗಳನ್ನ ನೆಟ್ವರ್ಕ್ ಇಟ್ಕೊಬೇಕಿತ್ತು ಅಂತ ನಿನ್ನ ಮಗಳು ಬೋದ್ರೆ ನಿನ್ಗೆ ಎಷ್ಟು ಹೊಟ್ಟೆ ಉರಿತಾವ? ಅದಕ್ಕೆ ನಾನು ಹೇಳಕತ್ತಾನೆ, ನೀನೇ ನನ್ನ ಮೇಲೆ ರೇಗ್ತಿ.
ಯಾರೀ ಯಾರೀ ಹಿಂಗೆ ಕೂಗಾಡ್ತಿರೋದು? ಹಾ, ನೀವೇ ಸರಿನಾ? ಓ ಹಾಸ್ಪಿಟಲ್ ನಮ್ಮ ಹಾಸ್ಪಿಟಲ್ ಜಾಗನೇ ಕೊಡಲ್ಲ ನಿಮ್ಗೆ. ಏನೋ ಒಳ್ಳೆಯವರು ಅಂದ್ಬಿಟ್ಟು ಹಾಸ್ಪಿಟಲ್ ಜಾಗ ಕೊಟ್ರೆ ನೀವೇನ್ರಿ ಹಿಂಗೆ ಕಿರ್ಚಾಡ್ತಿದ್ರಾ? ಹೊರಗಡೆವರೆಗೂ ಬರ್ತಿದ್ದೆ ಅಲ್ಲಿ ನನ್ನ ಆಫೀಸ್ ರೂಮ್ವರೆಗೂ. ಯಾರು ಕಿರ್ಚ್ತಿರೋದು ಹಿಂಗೆ? ಯಾರು ಕಿರ್ಚ್ತಿರೋದು ಅಂತ ಕೇಳಿದ್ದು. ನಂಗೆ ಹೊಟ್ಟೆ ಉರಿತೈತಿ ಮೇಡಮ್ ಅವ್ರ. ನನ್ನ ಮಗಳನ್ನ ಹಂಗೆ ತಗೊಂಡೋಗಿ ಹಂಗ ಬೀಳ್ಸ್ ಮಡ್ಗವನಲ್ಲ, ನಂಗೆ ಎಷ್ಟು ಹೊಟ್ಟೆ ಉರಿತೈತಿ ನಮ್ಗೆ ಗೊತ್ತೇನಾ? ಹಾ, ಅದಕ್ಕೆ ಜಗಳ ಮಾಡ್ತೀವಿ ಮೇಡಮ್ ಅವ್ರ. ಜಗಳ ಮಾಡ್ದಂಗೆ ಹಂಗೆ ಇರಕ್ಕಾಗ್ತವೇನಾ? ನನ್ನ ಮಗಳನ್ನ ಕರ್ಕೊಂಡೋಗಿ ಕೆಳಕ್ ಬೀಳಿಸಿ ಹೆಂಗ್ ಮಾಡಿ ಮಡ್ಗವನ. ಹಾ, ನಂಗೆ ಎಷ್ಟು ಹೊಟ್ಟೆ ಉರಿಬೇಕು ಮೇಡಮ್ ಅವರೇ. ಅದಕ್ಕೆ ಅವ್ರ ಅಪ್ಪ ಅಮ್ಮಂಗೆ ಬೈಯಕತ್ತಾನೆ ಮೇಡಮ್ ಅವರೇ. ಅವ್ರ ಮಗನ ನಿನ್ ಮಗಳು ಕರ್ಕೊಂಡೋಗಿ ಮಾಡಿಲ್ಲೇನಾ? ಹಾ, ಕಿತಾಪತಿನ ತಲೆ ಕೊಡಿಸಿಲ್ಲೇನಾ? ನಿನ್ ಮಗಳಿಗಾದ್ರೆ ಏನೂ ಆಗಿಲ್ಲ, ಬರೀ ನೀ ತಲೆ ಒಂಚೂರು ಹಿಂದೆ ಹೊಡೆದೈತೆ. ಆ ಹುಡ್ಗಂಗೆ ತಲೆ ಪೂರ್ತಿ ಏಟಾಗೈತಲ್ರಿ, ಅವ್ನ್ಗೆ ಯಾರಿಗೆ ಕೊಡ್ತಾರೆ? ಹಂಗ ನಿನ್ ಮಗಳ ಮೇಲೆ ಕೇಸ್ ಹಾಕ್ಲ ನಾವು? ಹಾಕ್ಬೇಕೇನ್ರಿ ಅವ್ರ ಅಪ್ಪ ಅಮ್ಮ? ಓ ನೋಡಕ್ಕೆ ಎಜುಕೇಟೆಡ್ ತರ ಕಾಣ್ತೀರಾ, ಅದನ್ ಬಿಟ್ಟು ನೀವು ಈ ತರ ನಿಮ್ಮ ಮನೆಯವರೆಲ್ಲ ಈ ತರ ಮಾತಾಡ್ಕೊಂಡು ಕುತ್ಕೊಳ್ಳೋದು ಹಾಸ್ಪಿಟಲ್ ಎದಕ್ಕೆ ಸರಿ, ಎದಕ್ಕೆ ಸರಿ ಅಂತ ಕೇಳ್ತಿರೋದು? ಈ ತರ ಎಲ್ಲ ಯಾರು ಮಾತಾಡಬಾರ್ದಮ್ಮ ಹಾಸ್ಪಿಟ್ಲಲ್ಲಿ. ಓ ಮನೆ ಕರ್ಕೊಂಡು ಹೋದ್ಮೇಲೆ ನಿಮ್ಮ ಊರು ಕರ್ಕೊಂಡು ಹೋದ್ಮೇಲೆ ಯಾವ್ದಾರು ನ್ಯಾಯ ತೀರ್ಮಾನ ಮಾಡಿ. ನಿಮ್ಮ ಮಗಳಿಗೆ ಹಿಂದೆ ತಲೆಗೆ ಒಂಚೂರು ಏಟು ಬಿದ್ದಿದೆ ಅಷ್ಟೇ, ಊದ್ಕೊಂಡಿದೆ. ಆ ಪೇನ್ಗೆ ಅವಳು ಪ್ರಜ್ಞೆ ತಪ್ಪಿದ್ದಾಳೆ. ಅದನ್ನ ಬಿಟ್ಟರೆ ಇನ್ನೊಂದು ತಾಸು ಎರಡು ತಾಸಲ್ಲಿ ಎಚ್ಚರ ಆಗ್ತಾಳೆ. ಆದ್ರೆ ಆ ಹುಡುಗಂದು ಹೇಳ್ರಿ, ಆ ಹುಡುಗಂಗೆ ತಲೆಗೆ ಏಟಾಗಿದೆ. ಅವ್ರನ್ನ ಬ್ಲಡ್ ಚೆಕಪ್ ತಗೊಂಬರೋಗಿ ರಿಪೋರ್ಟ್ ಅಂತ ಹೇಳಿ ಇಬ್ರದ್ದು ಕೊಟ್ಟು ಕಳ್ಸಿದ್ದೀನಿ. ಅವ್ರು ಬೇರೆ ದಪ್ಪಕ್ಕಿರೋರು ಬಂದಿಲ್ಲ ಇನ್ನ. ಅವ್ರು ಬಂದ್ಮೇಲೆ ನಾನು ರಿಪೋರ್ಟ್ ನೋಡಿ ಹೇಳ್ಬೇಕು. ಈ ಹುಡುಗಿದಾದ್ರೆ ತಲೆಗೆ ಒಂದೇ ಚೂರು ಪೆಟ್ಟು ಬಿದ್ದಿರೋದು, ಆದ್ರೆ ಸ್ವಲ್ಪ ಶಾಖೆಯಲ್ಲಿ ಅವಳು ತಲೆಗೆ ಸುತ್ತ ಬಿದ್ದಂಗಾಗಿ ಅವಳಿಗೆ ಎಚ್ಚರ ಆಗ್ತಿಲ್ಲ. ಆದ್ರೆ ಆ ಹುಡುಗಂದು ಹೇಳ್ರಿ, ಹಾ ಆ ಹುಡುಗಂಗೆ ಯಾರು ನ್ಯಾಯ ಕೊಡ್ತಾರೆ? ಅವ್ರ ಅಪ್ಪ ಅಮ್ಮನ ನಿಮ್ಮ ಮೇಲೆ ಕಂಪ್ಲೇಂಟ್ ಕೊಡ್ಬೇಕಾ? ಹಾ, ಈಗಿನ ಕಾಲದಾಗ ಹೆಣ್ಮಕ್ಳು ಒಬ್ರದ್ದೇ ತಪ್ಪಿರುತ್ತಾ? ಗಂಡ್ಮಕ್ಳು ತಪ್ಪಿರಲ್ಲ. ಇದು ಗಂಡ್ಮಕ್ಳು ಒಬ್ರದ್ದೇ ಒಬ್ರದ್ದೇ ತಪ್ಪಿರುತ್ತಾ? ಹೆಣ್ಮಕ್ಳು ತಪ್ಪಿರಲ್ಲ. ನಿಮ್ಮ ಮಗಳು ಮಾಡಿರೋದೇನ್ರಿ? ನಿಮ್ಮ ಮಗಳು ಮಾಡಿರೋದು ತಪ್ಪಲ್ಲ ಏನ?
ಏನ್ ಮೇಡಮ್ ಅವರೇ ಹೇಳ್ತಿರೋದು? ನಮ್ಮ ಮಗಂಗ ಭಾಳ ತಲೆಗೆಟ್ಟು ಬಿದ್ದೈತಾ? ಅಯ್ಯೋ ಮೇಡಮ್ ಅವರೇ, ಹೇಳಿ ಮೇಡಮ್ ಅವರೇ, ನನ್ನ ಮಗಂಗ್ ಜೀವಕ್ಕೇನು ಆಪತ್ತಿಲ್ಲ ತಾನೇ? ಹೇಳ್ಬಿಡಿ ಮೇಡಮ್ ಅವರೇ. ಅಯ್ಯೋ ಸುಂದ್ರ ಸುಂದ್ರ.
ಅಲ್ಲ ಕಣ್ರಿ ನ್- ಶಾಂತಿ ಅವರೇ, ಹಾಂ ರಾಜ ಅವರೇ, ನೀವು ಇಷ್ಟು ಎಜುಕೇಟೆಡ್ ಆಗಿ ಇಟ್ಕೊಂಡು ನಿಮ್ಮ ತಾಯಿಗೆ ಬುದ್ಧಿ ಹೇಳೋದು ಬಿಟ್ಟು ಹಾಂ ನೀವೇ ಈ ಥರ ಮಾಡಿದ್ರೆ ಹೇಗೆ ಹೇಳಿ? ಲಕ್ಷ್ಮಿ ಅವ್ರ ಕಡೆಯವರು ಡಾಕ್ಟರ್ ಇದ್ದಾರಲ್ಲ, ಅವ್ರು ಹೇಳಿದ್ರು ನಮಗೆ ಅಂದ್ಬಿಟ್ಟು ನಾವು ಹೆಲ್ಪ್ ಮಾಡೋಣ ಅಂತೇಳಿ ಹಾಂ ಹಾಸ್ಪಿಟ್ಲಲ್ಲಿ ಬೇಗ ಕರ್ಕೊಂಡು ಟ್ರೀಟ್ಮೆಂಟ್ ಮಾಡ್ತಿದ್ರೆ ನಾವು, ನೀವು ಈ ಥರ ಕೂಡ್ಕೊಂಡು ಕೂತಿದ್ರೆ ನಮ್ಮ ಟ್ರೀಟ್ಮೆಂಟ್ಗೆ ಪ್ರಾಬ್ಲಮ್ ಆಗಲ್ವೇನ್ರಿ? ಏನ್ರಿ ಕಲ್ತಿದ್ದೀರಾ? ನೀವಿಬ್ರು ಎಜುಕೇಟೆಡ್ ಆಗಿ ಇಟ್ಕೊಂಡು ಈ ಥರ ಮಾತಾಡೋದು ಎಷ್ಟೇ ಸರಿ ನೀವು ನೀವು ಹಾಂ ಅವರಪ್ಪ ಅಮ್ಮಂಗೆ ಬೇಜಾರಾಗಲ್ಲೇನಾ? ಓ, ಹುಡುಗಿಗಾದ್ರೆ ಮಾತ್ರ ನಾವು, ಹುಡುಗಂಗಾದ್ರೆ ನೋವಲ್ಲ? ನಿಮ್ಮ ಮೇಲೆ ಕೇಸ್ ಹಾಕಿಸ್ತೀನಿ ರೀ. ನೀವು ಇಷ್ಟು ಕೂಗಾಡ್ತಿದ್ದೀರಾ ಅಂದಮೇಲೆ ನಿಮ್ಮ ಮಗಳಿಗೂ ನಿಮ್ಮ ಮೇಲೆ ಕೇಸ್ ಹಾಕ್ತೀನಿ. ಹಾಂ, ನಾನೇ ಮುಂದೆ ನಿಂತು ಕೇಸ್ ಹಾಕಿಸ್ತೀನಿ ಅವ್ರಿಬ್ರ ಕೈಲಿ. ಅವ್ರಿಗೆ ನ್ಯಾಯ ಸಿಗಬೇಕು ಅವ್ರ ಅಪ್ಪ ಅಮ್ಮಂಗೆ.
ಅಯ್ಯೋ ಮೇಡಮ್ ಅವರೇ, ಅವ್ರ ಮಗ್ಳಿಗೆ ಆ ಥರ ಆಗ್ಬಿಟ್ಟಿದೆ, ನಾನು ನೋವಲ್ಲಿ ಆ ಥರ ಮಾತಾಡಿದ್ದಾರೆ ಮೇಡಮ್ ಅವರೇ. ಏನು ಬೇಜಾರು ಮಾಡ್ಕೋಬೇಡಿ ಮೇಡಮ್ ಅವರೇ, ಪ್ಲೀಸ್ ಮೇಡಮ್ ಅವರೇ. ನಾನು ರಿಕ್ವೆಸ್ಟ್ ಮಾಡ್ಕೊಂತೀನಿ ಮೇಡಮ್ ಅವರೇ. ನಾವು ಎಜುಕೇಟೆಡ್ ಆಗಿ ಇಟ್ಕೊಂಡು ಅವ್ರಿಗೆ ಅಷ್ಟು ಹೇಳ್ತಿದ್ರು ಅವ್ರಿಗಷ್ಟು ತಿಳಿವಳಿಕೆ ಇಲ್ಲ ಮೇಡಮ್ ಅವರೇ. ಅವ್ರ ಮಗ್ಳಿಗೆ ಆ ಥರ ಆಗ್ಬಿಡ್ತಲ್ಲ, ಹಂಗೆ ಹಿಂಗೆ ಅಂದ್ಬಿಟ್ಟು ಸ್ವಲ್ಪ ಮಾತಾಡಿದ್ದಾರೆ ಅಷ್ಟೇ. ಅವಳು ಬೇರೆ ಇನ್ನೂ ಇದ್ದಿಲ್ವಾ, ತಲೆಗೆ ಏಟ್ ಬಿದ್ದಿದೆ ಅಂದ್ಕೊಂಡು ಅದಕ್ಕೆ ಅವ್ರ ಆ ಥರ ಮಾತಾಡ್ತಿದ್ದಾರೆ. ಬೇಜಾರಾಗ್ಬೇಡಿ ಮೇಡಮ್, ಪ್ಲೀಸ್ ಮೇಡಮ್, ಪ್ಲೀಸ್.
ಅಲ್ಲ ಕಣ್ರಿ, ಅವ್ರಿಗೂ ಅವ್ರಿಗೂ ಅವ್ರ ಅಪ್ಪ ಅಮ್ಮ ಇಲ್ಲೇನಾ? ಹಾಂ, ಆ ಹುಡುಗರ ಅಪ್ಪ ಅಮ್ಮ ಅವ್ರಿಗೆ ಬೇಜಾರಾಗಲ್ವಾ? ಹಾಂ, ನೀವು ಅದನ್ನು ಅರ್ಥ ಮಾಡ್ಕೊಂಡು ಹೋಗ್ಬೇಕು. ಈಗ ಹುಡುಗಂಗಾದ್ರೆ ನೋವೇ, ಹುಡುಗಿಗಾದ್ರೂ ನೋವೇನೆ. ಹುಡುಗಿಗಾಗ್ಬಿಡ್ತು ಅಂದ್ಬಿಟ್ಟು ಹುಡುಗನ ಪ್ರಾಬ್ಲಮ್ ಇದು ಮಾಡೋದಲ್ಲ. ಈಗ ಅವನಿಗೂ ತಲೆಗೆ ಭಾಳ ಏಟ್ ಬಿದ್ದಿದೆ. ಹ್ಞೂ ಎಲ್ಲ ಊರ್ ಮಂದಿ ಎಲ್ಲ ಬಂದು ನನ್ನ ಹತ್ರ ಮಾತಾಡಿ ಹೋಗಿದ್ದಾರೆ, ಮೇಡಮ್ ಈ ಥರ ಆಗಿದೆ ಬಿಟ್ಟಿದೆ ಅಂತೇಳಿ. ನಾನು ಪೊಲೀಸ್ ಕಂಪ್ಲೇಂಟ್ ಕೊಡಬಾರ್ದು, ಪಾಪ ಬೇಡ. ಹಾಂ, ಊರಿಗೆ ಸಾವುಕಾರರು ಈ ಥರ ಮನೆಯಲ್ಲಿ ಮಾರದ ಮನ ಮರ್ಯಾದೆಲ್ಲ ಹರಾಜಾಗುತ್ತೆ ಅಂದ್ಬಿಟ್ಟು ನಾನೇ ಕೇರ್ ತೊಗೊಂಡು ಮಾಡ್ತಿದ್ದೀನಿ. ಹ್ಞೂ ನೀವು ಈ ಥರ ಮಾತಾಡ್ಬೋದೇನ್ರಿ? ಹಾಂ, ಒಬ್ಬ ಒಂದು ಹುಡುಗನ ಬಗ್ಗೆ ಅಷ್ಟು ಕೆಟ್ಟದಾಗಿ ಮಾತಾಡ್ತಿದ್ರಲ್ಲ ಅವ್ರ ಅಪ್ಪ ಅಮ್ಮನ ಬಗ್ಗೆ, ಎದಕ್ರಿ ಮಾತಾಡ್ತೀರಾ? ಮಾತಾಡ್ರಿ, ಮಾತಾಡಿದ್ರೆ ನಿಮ್ಗೆ ಯಾರೇ ಕೊಟ್ಟಿದ್ದು? ಹಾಂ, ನನ್ನ ತಪ್ಪು ನರ್ವಾಯ್ತು ಮೇಡಮ್ ಅವರೇ, ಇನ್ನೊಂದ್ಕಿಂತ ಮಾತಾಡೋಕ್ಕಿಲ್ಲ ಮೇಡಮ್ ಅವರೇ. ನನ್ನ ಮಗಳಿಗೆ ಹಿಂಗೆ ಆಯ್ತಲ್ಲ ನಾ ಕ್ಯಾಣಕ್ಕ ಮಾತಾಡಿನ ಅಷ್ಟೇ, ಅದು ಬಿಟ್ರೆ ಇನ್ಯಾವ ಸ್ವಾರ್ಥದಿಂದ ಮಾತಾಡಿಲ್ಲ ಮೇಡಮ್ ಅವರೇ. ನನ್ನ ಮಗಳ ನಂಗೆ ಪ್ರಪಂಚ, ಅವಳು ಹಿಂಗೆ ಆಗ್ಬಿಟ್ಲಲ್ಲ ಬಿಟ್ಬಿಟ್ಲಲ್ಲ ಅನ್ನೋದು ನನಗೆ ಸ್ವಲ್ಪ ಕೋಪಕ್ಕೆ ಆ ಥರ ಮಾತಾಡಿದ್ದೇನೆ ಅಷ್ಟೇ. ನನ್ನ ತಪ್ಪಾಯ್ತು ಮೇಡಮ್ ಅವರೇ. ನೀವು ನಮ್ಮ ಹತ್ರ ಅಲ್ಲ ಕಣ್ರಿ ತಪ್ಪಾಯ್ತು ಗಿಪ್ಪಾಯ್ತು ಅಂತ ಕೇಳ್ಕೊಳ್ಳೋದು, ಹೋಗಿ ಅವ್ರಿಬ್ರ ಹತ್ರ ಕೇಳ್ಕೊಳ್ಳಿ. ಪಾಪ ಅವರಪ್ಪ ಅಮ್ಮಂಗೂ ನೋವಿರುತ್ತೆ ಕಣ್ರಿ ಯಾರಿಗಾದ್ರೂ. ನೀವು ಈ ಥರ ಒಬ್ರನ್ನ ಕೀಳಕ್ಕೆ ಕಾಣೋದು ಸ್ವಲ್ಪ ಚೆನ್ನಾಗಿ ಕಾಣಲ್ಲ. ನೀವು ಸಾವುಕಾರ ಹೆಂಡತಿಯಾಗಿ ಈ ಥರ ಮಾತಾಡಬಾರ್ದು ಯಾವತ್ತೂ. ಗತ್ತಿರಬೇಕು ಬೇಡ ಅಂತನಲ್ಲ, ಆದರೆ ಇಬ್ರು ತಪ್ಪು ಇದ್ದಾಗ ಯಾವತ್ತೂ ಅವ್ರಿಗೂ ಅಪ್ಪ ಅಮ್ಮ ಇರ್ತಾರೆ, ಅವ್ರಿಗೆ ಎಷ್ಟು ನೋವಾಗುತ್ತೆ, ಅವ್ರ ಮಕ್ಕಳನ್ನ ಆ ಥರ ನೋಡಿದಾಗ ಅವ್ರಿಗೆ ಎಷ್ಟು ನೋವಾಗುತ್ತೆ ಅನ್ನೋದು ತಿಳ್ಕೊಳ್ಳಿ ಮೊದಲು. ಸುಮ್ಮನೆ ನಿಮ್ಗೆ ಇಷ್ಟು ಬಂದಾಗ ಮಾತಾಡೋದಲ್ಲ. ನಾನು ಮಗಳು ತಾಯಾಗಿತ್ಕೊಂಡು ನಿನಗೂ ಮಗ ಅವನ ಏನಾದ್ರು ಮರ್ತ್ಕೊಂಬಿಟ್ಟೆ ಕಣೆ ಸುಂದ್ರಿ, ಸೌಂದರ್ಯ, ನಂದು ತಪ್ಪಾಯ್ತು ಕ್ಷಮಿಸ್ಬಿಡೆ. ಅಯ್ಯೋ ಅಮ್ಮೋರೆ, ಯಾಕೆ ತಪ್ಪಾಯ್ತು ಅಂತ ಕೇಳ್ಕೊಂತೀರಾ? ನೀವು ಯಾರ ಹತ್ರನೂ ಕೈ ಮುಗಿಬಾರ್ದು, ನೀವು ಗತ್ತಲ್ಲಿರೋ ಹೆಣ್ಣು, ಯಾವತ್ತುವ ಕೈ ಮುಗಿಬಾರ್ದು, ಸುಮ್ಮನಿರಿ. ಓ ಏನೂ ಆಗಕ್ಕಿಲ್ಲ, ನಮ್ಗಾರುವ ಎಲ್ಲ ನೋವು ತಿಂದ ಅಭ್ಯಾಸ ಐತಿ. ಈ ನನ್ನ ಮಗ ನನಗೆ ಈಗಿನ ನೋವು ಕೊಟ್ಟಿಲ್ಲ. ಹಾಂ, ಆಗ್ಲೇ ಮೂರು ಸರಿ ನಾಲ್ಕು ಸರಿ ಹಾಸ್ಪಿಟ್ಲಿಗೆ ಅಲ್ತಿದ್ದಾಯ್ತು ಇವನ್ ಪರವಾಗಿ. ಅದಕ್ಕೂ ಯೋಚನೆ ಮಾಡಬೇಡಿ, ಸುಮ್ಮನಿರಿ. ರಾಣಿಯಮ್ಮ ಹುಷಾರಾಗ್ತಾಳೆ.
ಸೌಂದರ್ಯಕ್ಕ, ನೀನು ಬೇಜಾರಾಗ್ಬೇಡಿ ಕಣಂಟಿ. ಆ ಸುಂದ್ರನು ಹುಷಾರಾಗ್ತಾನೆ, ಬೇಜಾರಾಗ್ಬೇಡಿ, ಎಲ್ಲ ಸರಿ ಹೋಗುತ್ತೆ ಇರಿ. ಸಮಾಧಾನ ಮಾಡ್ಕೊಳ್ಳಿ, ಯಾವುದಕ್ಕೂ ಬೇಜಾರಾಕೊಂಡು ಹಿಂಗೆ ಅಳ್ಕೊಂತ ನಿಂತ್ಕೊಂಬೇಡಿ, ಏನೂ ಆಗೋದಿಲ್ಲ.
ಒಂದೆಷ್ಟು ಖರ್ಚು ಬರುತ್ತ ನಾನು ನೋಡ್ಕೊಂತೀನಿ ಕಣೆ. ಹಾಂ, ನನ್ಗೆ ನನ್ನ ಮಗಳು ಇದ್ದಿಲ್ಲಲ್ಲ ಅನ್ನೋ ಕೋಪಕ್ಕೆ ನಾನು ಮಾತಾಡ್ಬಿಟ್ಟೆ, ನಂದು ತಪ್ಪಾಯ್ತು ಕಣೆ. ಇನ್ನೊಂದ್ಕಿತ ಹಿಂಗೆ ಮಾಡಕ್ಕಿಲ್ಲ. ಹಾಂ, ಅವನು ನನ್ನ ಮಗ ಇದ್ದಂಗೆ, ನಾನು ಅರ್ಥ ಮಾಡ್ಕೊಂಡು ಅವ್ನ ಖರ್ಚೆಲ್ಲ ನಾನು ನೋಡ್ಕೊಂತೀನಿ. ಎಷ್ಟು ಖರ್ಚಾಗುತ್ತೋ ಅಷ್ಟು ನಾನು ನೋಡ್ಕೊಂತೀನಿ. ಅಯ್ಯೋ, ನನ್ನ ಮಗಳಿಂದನೂ ಅವನಿಗೂ ಏಟಾಗೈತಿ. ನಾ ನಾವು ಅಪ್ಪ ಅಮ್ಮ ಬಡ್ದಾಡೋದ್ರಿಂದ ಏನೂ ಪ್ರಯೋಜನ ಇಲ್ಲ. ನಮ್ಮ ಮಕ್ಕಳು ತಪ್ಪು ಮಾಡಿರೋದ್ಕ ನಾವು ಬಡ್ದಾಡಿದ್ರ ಅಂದ್ಮೇಲೆ ಮೂರು ಮಂದಿ ನಮ್ಮನ್ನ ಆಡ್ಕೊಳ್ಳೋದು. ಸಾವುಕಾರ ಹೆಂಡತಿಯಾಗಿ ಇತ್ಕೊಂಡು ಹಿಂಗೆ ಮಾತಾಡ್ತಾಳೆ ನೋಡು ಅಂತೇಳಿ ಡಾಕ್ಟ್ರಮ್ಮ ಬಂದು ನನ್ನ ಕಣ್ ತೆರ್ಸಿದ್ಲು ಬಿಡು ಸೌಂದರ್ಯ. ನೋಡಿದ್ರಲ್ಲ ವೀಕ್ಷಕರೇ, ಮಕ್ ಮಕ್ಳು ತಪ್ಪು ಮಾಡಿರೋದಕ್ಕೆ ಅವ್ರ ಅಪ್ಪ ಅಮ್ಮಂಗೆ ಬೈಯೋದು ಯಾವ ಸರಿ ಇರುತ್ತೆ ಹೇಳಿ? ಹಾಂ, ಈಗ ಅವ್ರಿಗೂ ಮಕ್ಕಳು ಅನ್ನೋದು ಇರುತ್ತೆ ತಾನೆ? ಯಾರಿಗೆ ಆದ್ರೂ ಅಷ್ಟೇ. ಈಗ ಹುಡುಗನೇ ತಪ್ಪು ಮಾಡಿರ್ಲಿ, ಹುಡುಗಿನೇ ತಪ್ಪು ಮಾಡಿರ್ಲಿ, ಹುಡುಗಿಗೇನು ಎಡ್ಕೊಂಬಿರಲ್ಲ, ಹುಡುಗಂಗೇನು ಎಡ್ಕೊಂಬಿರಲ್ಲ. ಹುಡುಗ ಆದ್ರೂ ಅಷ್ಟೇ, ಹುಡುಗಿ ಆದ್ರೂ ಅಷ್ಟೇ, ಯಾರಾದ್ರೂ ಈ ಥರ ತಪ್ಪುಗಳು ಗಿಳಿದಾಗ ಅವ್ರ ಅಪ್ಪ ಅಮ್ಮನಿಗೆ ಬೈಯೋದು ಸ್ವಲ್ಪ ಕಮ್ಮಿ ಮಾಡ್ಕೊಬೇಕು. ನಾನು ಈ ವಿಡಿಯೋ ಮುಖಾಂತರ ಏನು ಹೇಳೋದಂದ್ರೆ, ಯಾರೇ ತಪ್ಪು ಮಾಡಿರಲಿ ಇಬ್ರಿಗೂ ಶಿಕ್ಷೆ ಆಗಲೇಬೇಕು. ಅದನ್ನ ಬಿಟ್ಟು ನಾವಳೆ ತಾವನೇ ತಪ್ಪು ಮಾಡೋನೆ ಅಂತ ಇವ್ರು ಹುಡುಗನ ಕಡೆ ಬೆಲ್ಟ್ ಮಾಡಿ ತೋರ್ಸೋದು, ಇಲ್ಲ ಇವಳು ತಪ್ಪು ಮಾಡೋಳೆ ಅಂತ ಇವರು ಹುಡುಗಿ ಕಡೆ ಬೆಲ್ಟ್ ಮಾಡಿ ತೋರ್ಸೋದು, ಎರಡೂ ತಪ್ಪೆ ಜೀವನದಲ್ಲಿ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.